ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಧನುರ್ಮಾಸದಲ್ಲಿ ಕಾತ್ಯಾಯನಿ ವ್ರತ ಮಾಡೋದ್ರಿಂದ ಅವಿವಾಹಿತ ಯುವತಿಯರಿಗೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಹೆಣ್ಮಕ್ಳು ಈ ಒಂದು ವ್ರತವನ್ನು ಮಾಡೋದ್ರಿಂದ ನಿಮ್ಮ ಇಷ್ಟಾರ್ಥದ ಪತಿಯನ್ನು ನೀವು ಪಡ್ಕೋಬೋದು. ಇನ್ನು ಆಕಾಶದಲ್ಲಿ ನಕ್ಷತ್ರಗಳು ಇದ್ದಾಗ ಆ ಸಮಯದಲ್ಲಿ ನಾವು ಎದ್ಬಿಟ್ಟು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ, ಜೊತೆಗೆ ದಿನಾಲೂ ಕೂಡ ಹುಗ್ಗಿಯನ್ನು ಸಮರ್ಪಣೆ ಮಾಡುವಂಥದ್ದು. ಇದರಿಂದ ನಮ್ಮ ಮನೋಭೀಷ್ಟಗಳು ಅಕ್ಷಯವಾಗಿ ನೆರವೇರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಧನುರ್ಮಾಸದಲ್ಲಿ ಕಂಕಣ ಭಾಗ್ಯಕ್ಕೆ ಯಾವ ರೀತಿ ಪೂಜೆ ಮಾಡ್ಕೋಬೇಕು ಅಂತ ತಿಳಿಸ್ತಾ ಇದ್ದೀನಿ. ನಾವು ಧನುರ್ಮಾಸವನ್ನು ಸೂರ್ಯದೇವನು ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುವಂಥ ಅವಧಿಯನ್ನು ನಾವು ಧನುರ್ಮಾಸ ಅಂತ ಹೇಳಿ ಕರಿತೀವಿ. ಇವಾಗ ಸೂರ್ಯದೇವ ಧನುರಾಶಿಯಿಂದ ಮಕರ ರಾಶಿಗೆ ಸಂಚಾರವನ್ನು ಮಾಡುವಂಥ ಈ ಅವಧಿಯನ್ನು ನಾವು ಧನುರ್ಮಾಸ ಅಂತ ಹೇಳಿ ಕರಿತೀವಿ. ಇದನ್ನು ನಾವು ಕರ್ಮಮಾಸ ಅಂತ ಕೂಡ ಕರಿತೀವಿ. ಇನ್ನು ಧನುರ್ಮಾಸ ಅಂದಾಗ ನಾವು ದೇವತಾ ಆರಾಧನೆಗೆ ಮೀಸಲಾದಂತಹ ತಿಂಗಳು ಅಂತಲೇ ಹೇಳ್ಬೋದು. ಈ ಧನುರ್ಮಾಸವನ್ನು ದೇವತೆಗಳ ಆರಾಧನೆಗಾಗಿ ನಾವು ಮೀಸಲಿರುವಂಥ ಒಂದು ತಿಂಗಳು. ವಿಶೇಷವಾಗಿ ವಿಷ್ಣು ದೇವರನ್ನು ಪೂಜೆ ಮಾಡುವಂಥ ಈ ಒಂದು ಮಾಸವೇ ಧನುರ್ಮಾಸ. ಜೊತೆಗೆ ವಿಷ್ಣು ದೇವರ ಜೊತೆಗೆ ಮಹಾಲಕ್ಷ್ಮಿಯನ್ನು ಕೂಡ ನಾವು ಈ ಮಾಸದಲ್ಲಿ ಪೂಜೆ ಮಾಡುವಂಥದ್ದು. ಇನ್ನು ಈ ಒಂದು ಮಾಸವನ್ನು ಮಾರ್ಗಶಿರ ಮಾಸ ಅಂತಲೂ ಕೂಡ ಕರಿತೀವಿ. ಚಾಂದ್ರಮಾನ ಮಾಸಗಳ ಪೈಕಿ ತಗೊಂಡಾಗ ನಾವು ಮಾರ್ಗಶಿರ ಮಾಸ ಅಂತ ಹೇಳಿ ಕೂಡ ಕರೆಯೋದು. ಈ ಸೌರಮಾನ ಕಾಲಗಣನೆಯ ಪ್ರಕಾರ ನಾವು ಧನುರ್ಮಾಸ ಅಂತ ಕರಿತೀವಿ. ವಿಶೇಷವಾಗಿ ಈ ಒಂದು ಧನುರ್ಮಾಸ ಆಗಿರಲಿ, ಮಾರ್ಗಶಿರ ಮಾಸನೇ ಆಗಿರಲಿ, ಎರಡೂ ಕೂಡ ಒಂದೇ. ಯಾಕಂದರೆ ಮಾರ್ಗಶಿರ ಮಾಸ ಅಂತ ಹೇಳಿದ್ದೆ ಅಂದರೆ ಗೀತೋಪದೇಶದ ಸಂದರ್ಭದಲ್ಲಿ ಭಗವಂತ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರಂತೆ, ಮಾಸಗಳನ್ನು ಉಲ್ಲೇಖ ಮಾಡ್ತಾ ಮಾಸಾನಾಂ ಮಾರ್ಗಶೀರ್ಷಂ ಅಂತ ಹೇಳಿ ಉಲ್ಲೇಖ ಮಾಡ್ತಾರೆ. ಅಂದರೆ ಮಾರ್ಗಶಿರ ಮಾಸ ಅಂತ ಹೇಳಿ ತನ್ನನ್ನು ತಾನು ವರ್ಣನೆ ಮಾಡ್ಕೊಳ್ತಾರೆ. ಮಾಸಗಳ ಪೈಕಿ ಮಾರ್ಗಶಿರ ಮಾಸದಲ್ಲಿ ನನ್ನ ಆರಾಧನೆ ಬಹಳ ಶ್ರೇಷ್ಠ ಅಂತ ಹೇಳುವಂಥದ್ದು ಭಗವಂತ. ಅಂದರೆ ಮಾಸವೇ ನಾನು ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ತಿಂಗಳಲ್ಲಿ ನಾವು ವಿಷ್ಣುವಿನ ಆರಾಧನೆಯನ್ನು ಮಾಡುವಂಥದ್ದು, ಜೊತೆಗೆ ಮಾರ್ಗಶಿರ ಮಾಸದಲ್ಲಿ ಬರುವಂಥ ಎಷ್ಟು ಗುರುವಾರಗಳು ಬರುತ್ತೋ ಅಷ್ಟೂ ಗುರುವಾರಗಳು ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡುವಂಥದ್ದು, ನಮಗೆ ಸರ್ವ ಸಂಪತ್ತನ್ನು ಕರುಣಿಸುವಂಥದ್ದು ಅಂತ ಹೇಳ್ತಾರೆ.
ಇನ್ನು ದೇವತೆಗಳ ವಿಚಾರಕ್ಕೆ ಬಂದಾಗ ಒಂದು ವರ್ಷದಲ್ಲಿ ಹನ್ನೆರಡು ತಿಂಗಳು ಇರುತ್ತಲ್ವಾ, ಹನ್ನೆರಡು ತಿಂಗಳಲ್ಲಿ ಆರು ಆರು ತಿಂಗಳಾಗಿ ಎರಡು ಭಾಗಗಳಾಗಿ ಮಾಡ್ತೀವಿ. ಅಂದರೆ ದೇವತೆಗಳಿಗೆ ಒಂದು ವರ್ಷ ಅಂತ ಹೇಳಿದ್ರೆ ಭೂಮಿಗೆ ಒಂದು ದಿನ ಅಂತ ಹೇಳಲಾಗುತ್ತೆ. ಅಂದರೆ ನಮ್ಮ ಪಾಲಿಗೆ ವರ್ಷದಲ್ಲಿ ಬರುವಂಥ ಆರು ತಿಂಗಳು ಭಗವಂತನಿಗೆ ಅಂದರೆ ದೇವಾನು ದೇವತೆಗಳಿಗೆ ರಾತ್ರಿಯ ಕಾಲಮಾನವಾಗಿರುತ್ತೆ. ಇನ್ನು ಆರು ತಿಂಗಳು ಅವ್ರಿಗೆ ಹಗಲು ಅಂತ ಹೇಳ್ತೀವಿ. ಆರು ತಿಂಗಳ ಅವಧಿಯನ್ನು ಭೂಮಿಯಲ್ಲಿ ದಕ್ಷಿಣಾಯನ ಅಂತ ಕರೀತಾರೆ. ಇನ್ನು ಆರು ತಿಂಗಳನ್ನು ಉತ್ತರಾಯಣ ಅಂತ ಹೇಳಿ ಕರೀತಾರೆ. ಈ ಒಂದು ಧನುರ್ಮಾಸವು ದಕ್ಷಿಣಾಯನದ ಒಂದು ಕೊನೆಯ ಮಾಸ ಅಂತ ಹೇಳ್ತೀವಿ. ಹಂಗಾಗಿ ಈ ಒಂದು ಧನುರ್ಮಾಸ ಭಗವಂತ ಅಂದರೆ ದೇವಾನು ದೇವತೆಗಳ ಪಾಲಿಗೆ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಅವರು ಕೂಡ ಎದ್ದೇಳುವಂಥ ಮಾಸ ಅಂತ ಹೇಳಿ ಕರೀತಾರೆ. ಹಾಗಾಗಿ ಧನುರ್ಮಾಸದಲ್ಲಿ ನಿತ್ಯವೂ ಕೂಡ ಈ ಒಂದು ಆಕಾಶದಲ್ಲಿ ನಕ್ಷತ್ರಗಳು ಇರಬೇಕು. ಬ್ರಾಹ್ಮಿ ಮುಹೂರ್ತ ಅಂದ್ರೇ ಆಕಾಶದಲ್ಲಿ ನಕ್ಷತ್ರಗಳು ಇದ್ದಾಗ ಆ ಸಮಯದಲ್ಲಿ ನಾವೆದ್ದು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ ಜೊತೆಗೆ ದಿನಾಲೂ ಕೂಡ ಹುಗ್ಗಿಯನ್ನು ಸಮರ್ಪಣೆ ಮಾಡುವಂಥದ್ದು. ಇದರಿಂದ ನಮ್ಮ ಮನೋಭೀಷ್ಟಗಳು ಅಕ್ಷಯವಾಗಿ ನೆರವೇರುತ್ತೆ. ಇದೇ ಧನುರ್ಮಾಸದಲ್ಲಿ ಮಹಾವಿಷ್ಣುವಿನ ಪೂಜೆ, ಲಕ್ಷ್ಮಿಯ ಒಂದು ಸ್ತೋತ್ರಗಳಿಂದ ಲಕ್ಷ್ಮಿಯ ಪೂಜೆಯನ್ನು ಮಾಡೋದ್ರಿಂದ ಸಂಪತ್ತು ಕೂಡ ಒಲಿಯುತ್ತೆ ಅಂತ ಹೇಳಲಾಗುತ್ತೆ. ಇದಿಷ್ಟೇ ಅಲ್ಲದೆ ಧನುರ್ಮಾಸದಲ್ಲಿ ಇನ್ನೊಂದು ವಿಶೇಷ ಅಂದರೆ ಗೋದಾದೇವಿಯ ವ್ರತದ ಕಥೆಯನ್ನು ಶ್ರವಣ ಮಾಡುವಂಥದ್ದು, ಮಹಾವಿಷ್ಣುವಿಗೆ ವಿಶೇಷ ಹೂಗಳನ್ನು ಸಮರ್ಪಣೆ ಮಾಡೋದು. ಧನುರ್ಮಾಸದಲ್ಲಿ ಮಹಾವಿಷ್ಣು ಮಧುಸೂದನ ಅನ್ನೋ ಹೆಸರಲ್ಲಿ ಪೂಜೆಯನ್ನು ತಗೊಳ್ಳುವಂಥದ್ದು. ಹಾಗಾಗಿ ತಿರುಪತಿನಲ್ಲೂ ಕೂಡ ಈ ಧನುರ್ಮಾಸದಲ್ಲಿ ಸುಪ್ರಭಾತದ ಬದಲಿಗೆ ಬೆಳಗ್ಗೆ ಹೊತ್ತು ಈ ತಿರುಪಾವೈಯನ್ನು ಓದಲಾಗುತ್ತೆ. ಈ ಒಂದು ಧನುರ್ಮಾಸದ ಅವಧಿಯಲ್ಲಿ ಈ ರೀತಿ ಮಾಡ್ತಾರೆ. ಇನ್ನು ನಾನು ಆಗಲೇ ಹೇಳ್ದಂಗೆ ಅವಿವಾಹಿತರು ಯಾರೆಲ್ಲ ಇದ್ದೀರೋ ನಿಮಗೂ ಕೂಡ ಒಂದು ವಿಶೇಷವಾದಂತಹ ಪೂಜೆ ಹೇಳ್ತಾ ಇದ್ದೀನಿ. ಇದು ಭಾಗವತದಲ್ಲಿ ಉಲ್ಲೇಖವಾಗಿರುವಂಥದ್ದು ಕಾತ್ಯಾಯನಿ ವ್ರತ ಅಂತ. ಈ ಧನುರ್ಮಾಸದಲ್ಲಿ ಯಾರು ಅವಿವಾಹಿತ ಯುವತಿಯರು ಈ ಕಾತ್ಯಾಯನಿ ವ್ರತ ಅಥವಾ ಧನುರ್ಮಾಸದ ವ್ರತ ಅಂತಲೇ ಕರಿತೀವಿ. ಯಾಕಂದರೆ ಉತ್ತಮ ಪತಿಯನ್ನು ಪಡೆಯೋದಕ್ಕೋಸ್ಕರ ಈ ಒಂದು ವ್ರತವನ್ನು ಮಾಡೋದ್ರಿಂದ ಅವ್ರಿಗೆ ಉತ್ತಮ ವರವನ್ನು ಕರುಣಿಸ್ತಾರೆ ಆ ಭಗವಂತ. ಯಾಕಂದರೆ ಈ ಒಂದು ಧನುರ್ಮಾಸದಲ್ಲಿ ಲಕ್ಷ್ಮಿ ಮತ್ತು ಗೌರಿ ಇಬ್ಬರೂ ಕೂಡ ಶಿವ ಹಾಗೂ ವಿಷ್ಣುವನ್ನ ವರಿಸ್ಕೊಳ್ಳೋದಕ್ಕೋಸ್ಕರವಾಗಿ ವ್ರತವನ್ನು ಆಚರಣೆ ಮಾಡಿದ್ರು ಅಂತ ಹೇಳಲಾಗುತ್ತೆ. ಹಾಗಾದರೆ ಕಾತ್ಯಾಯನಿ ವ್ರತವನ್ನು ಯಾವ ರೀತಿ ಮಾಡಬೇಕು, ಯಾವ ರೀತಿ ಆಚರಣೆ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಹೆಣ್ಮಕ್ಳು ಬೆಳಗ್ಗೆ ಬಾಗಿಲಿಗೆ ನೀರಾಕಿ, ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಈ ಒಂದು ಬಾಗಿಲಿಗೆ ನೀರಾಕಬೇಕು. ಬಾಗಿಲು ಮುಂದೆ ರಂಗೋಲಿನ ಹಾಕಬೇಕು. ಆ ರಂಗೋಲಿಯ ಮಧ್ಯಭಾಗದಲ್ಲಿ ಸಗಣಿ ಅಂದರೆ ಗೋಮಾತೆಯ ಗೋಮಯ ತಂದು ಉಂಡೆನ ಮಾಡಿಬಿಟ್ಟು ಆ ರಂಗೋಲಿಯ ಮಧ್ಯಭಾಗದಲ್ಲಿ ಅದನ್ನು ಇರಿಸ್ಬೇಕು. ಆ ಒಂದು ಸಗಣಿ ಮೇಲ್ಗಡೆ ಹೂಗಳನ್ನು ಇಟ್ಬಿಟ್ಟು ಪೂಜೆ ಮಾಡೋದ್ರಿಂದ, ಪ್ರತಿದಿನ ಕೂಡ ಇಟ್ಬಿಟ್ಟು ಪೂಜೆ ಮಾಡೋದ್ರಿಂದ ಈ ಒಂದು ಪತಿಯನ್ನು ವರಿಸ್ಕೊಳ್ಳುವಂಥ ಅನುಗ್ರಹವನ್ನು ಭಗವಂತ ಮಾಡ್ತಾರೆ ಅನ್ನುವಂಥದ್ದು.
ಈ ಒಂದು ಸಗಣಿ ಉಂಡೆಯನ್ನು ಗೌರಿ ಅಂತ ಹೇಳ್ಬಿಟ್ಟು ನಾವು ಪೂಜೆ ಮಾಡ್ತೀವಿ. ಪ್ರತಿದಿನ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಒಂದು ಸೇವೆಯನ್ನು ಮಾಡಬೇಕು. ಈ ಥರ ದಿನಾಲು ಮಾಡಿದಾಗ ಖಂಡಿತವಾಗ್ಲೂ ನಿಮಗೆ ಉತ್ತಮ ಪತಿ ಸಿಗ್ತಾರೆ. ನೋಡಿದ್ರಲ್ಲ ನಮ್ಮ ಧನುರ್ಮಾಸಕ್ಕೆ ಎಷ್ಟು ವಿಶೇಷವಾಗಿದೆ ಅಂತ ಹೇಳಿ. ಖಂಡಿತವಾಗ್ಲೂ ಪ್ರತಿಯೊಬ್ಬರೂ ಕೂಡ ಧನುರ್ಮಾಸದಲ್ಲಿ ದಿನಾಲೂ ಕೂಡ ಬೆಳಗ್ಗೆನೆ ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆ ನಾವು ಎದ್ಬಿಟ್ಟು ಪೂಜೆನ ಮುಗಿಸ್ಕೋಬೇಕು. ಆಗ ನಾವು ಸೂರ್ಯದೇವನನ್ನು ಆಹ್ವಾನ ಮಾಡ್ಕೋಬೇಕು. ಆಕಾಶದಲ್ಲಿ ನಕ್ಷತ್ರಗಳು ಕಾಣಿಸ್ತಾ ಇರಬೇಕು. ಆ ಸಮಯದಲ್ಲೇ ದೇವಾನು ದೇವತೆಗಳು ಕೂಡ ಭಗವಂತನ ಸೇವೆಯನ್ನು ಮಾಡ್ತಾ ಇರ್ತಾರೆ. ಇದಿಷ್ಟು ಕೂಡ ಧನುರ್ಮಾಸದಲ್ಲಿ ಕಾತ್ಯಾಯನಿ ವ್ರತ ಮಾಡೋದ್ರಿಂದ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಈ ಒಂದು ಉಪಯುಕ್ತ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತು ಯಾಕೆ ತಡ, ಈ ಒಂದು ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.